Hi friends, welcome back to Vprathu story point. ಸ್ನೇಹಿತರೆ, ನಾವಿವಾಗ ಕೇಳ್ತಾ ಇದ್ದೀವಿ ಆಲಿಸು ಒಮ್ಮೆ ಹೃದಯದ ಮಾತನ್ನು ಕಥಾ ಸರಣಿಯ 5ನೇ ಭಾಗವನ್ನು. ತಡ ಮಾಡದೆ ಕತೆ ಒಳಗೋಗೋಣ. ಕಾರಿನ ಡೋರ್ ಓಪನ್ ಮಾಡಲು ಹೋದವಳನ್ನು ಅವನ ಮಾತುಗಳು ತಡೆದು ನಿಲ್ಲಿಸಿದವು. ಇಲ್ಲಿಂದ ಮುಂದೆ ಹೋಗಿ ಟರ್ನ್ ತಗೊಂಡ್ರೆ ಹೈವೇ ಸಿಗುತ್ತೆ. ಒಂದು ಲಾಂಗ್ ಡ್ರೈವ್ ಹೋಗಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ನೀನ್ ಬೇಜಾರು ಮಾಡ್ಕೊಂಡಿಲ್ಲ ಅಂದ್ರೆ ನನ್ನ ಜೊತೆ ಬರಬಹುದಾ? ಅವಳತ್ತ ನೋಡಿ ಹೇಳಿದ. ಅವನ ಕಡೆ ಒಮ್ಮೆ ನೋಡಿದವಳು ತಿರುಗಿ ಮುಂದೆ ನೋಡುತ್ತಾ ಕುಳಿತಳು. ಅವಳು ಒಪ್ಪಿದ್ದಾಳೆ ಎಂದು ಅವಳು ಕುಳಿತ ಭಂಗಿಯಲ್ಲೇ ತಿಳಿದಿತ್ತು ಅವನಿಗೆ. ಮನದಲ್ಲೇ ಖುಷಿಯನ್ನು ಆನಂದಿಸಿದ ಅಶ್ವಿನ್ ಒಂದು ಕ್ಷಣ ಕೂಡ ವ್ಯರ್ಥ ಮಾಡದೆ ಕಾರನ್ನು ತಿರುಗಿಸಿದ. ಮೌನವಾಗಿ ಕುಳಿತಿದ್ದ ಶೀತಲ್ ಕಡೆ ನೋಡಿದವನು, ಹಾ, ಈಗ ಶುರು ಮಾಡು ನಿನ್ನ ಮತ್ತೆ ನಿನ್ ಮಕ್ಳ ಕತೆನ ನಗುತ್ತಾ ಹೇಳಿದ. ಬಿಗುವಾಗಿದ್ದ ಆ ವಾತಾವರಣ ತುಸು ಹಗುರಾಗಿ ಶೀತಲ್ ಮುಖದಲ್ಲೂ ನಗು ಮೂಡಿತು ಆ ಕ್ಷಣ. ಒಮ್ಮೆ ಅವನತ್ತ ನೋಡಿ ನಕ್ಕ ಶೀತಲ್, ಅದು 5 ವರ್ಷಗಳ ಹಿಂದೆ ನಾನು ಹೀಗೆ ದಾರಿಲಿ ನಡ್ಕೊಂಡು ಬರ್ತಿರುವಾಗ ನಾಯಿ ಮರಿ ಒಂದು ಚರಂಡಿ ಒಳಗೆ ಬಿದ್ದು ತುಂಬ ಅಳ್ತಾ ಇತ್ತು. ಅದನ್ನ ಸೇವ್ ಮಾಡ್ದ ನಾನು ನನ್ನ ಜೊತೆಲೇ ನಮ್ಮ ಮನೆಗೆ ಕರ್ಕೊಂಡು ಹೋದೆ. ಆದರೆ ಅದಕ್ಕೆ ಹಾಲು ಬಿಸ್ಕೆಟ್ ಕೊಡೋಕ್ಕೂ ಸಹ ನನ್ನ ಹತ್ರ ದುಡ್ಡಿರಲಿಲ್ಲ. ತುಂಬ ನೋವು ಪಟ್ಕೊಂಡು ಅದನ್ನು ಸಾಕೋಕ್ಕಾಗದೆ ಆ ದಿನ ಅದನ್ನು ಮನೆಯಿಂದ ಹೊರ ಹಾಕಿದೆ. ಆದರೆ ಅದು ಸ್ವಲ್ಪ ದಿನಗಳಲ್ಲೇ ಬೆಳೆದು ದೊಡ್ಡದಾಯಿತು. ಈಗ ಅದಕ್ಕೆ ಮಕ್ಕಳು ಕೂಡ ಇದ್ದಾರೆ ಎಂದು ನಕ್ಕಳು. ಎಷ್ಟು ಮಕ್ಕಳಿದ್ದಾರೆ ಕೇಳಿದ ಅಶ್ವಿನ್. ಯೋಚಿಸಿದವಳು ಎಣಿಸಿದಂತೆ ಮಾಡಿ 7 ಎಂದು ಹೇಳಿ ಮುಗುಳು ನಕ್ಕಳು. ಅಕ್ಕದ ಪಕ್ಕದ ಮನೆಯವರು ಏನೂ ಪ್ರಾಬ್ಲಮ್ ಮಾಡಲ್ವಾ ಕೇಳಿದ. ಒಬ್ಬೊಬ್ರು ಇರಿಟೇಟ್ ಆಗಿ ಬೈದಿದ್ದಾರೆ, ರಾತ್ರಿ ಎಲ್ಲ ಬೊಗಳ್ತವೆ ಅಂತ ಬೈತಾನೆ ಇರ್ತಾರೆ ಬೇಸರದಿಂದ ಹೇಳಿದಳು. ಅಲ್ಲ, ನಾಯಿಗಳು ಬೊಗಳಿದ್ರೆ ಆ ಏರಿಯಾ ಸೇಫ್ ಆಗಿರುತ್ತೆ ಅಲ್ವಾ? ಕಳ್ಳರು ಏನಾದರೂ ಬರಬೇಕು ಅಂತ ಯೋಚನೆ ಮಾಡಿದ್ರೆ ಆ ನಾಯಿಗಳಿಗೆ ಹೆದರಿ ಅವ್ರ ಯೋಚನೆನ ಅಲ್ಲೇ ನಿಲ್ಲಿಸ್ಬಿಡ್ತಾರೆ. ಅವಳ ಮುಖದಲ್ಲಿ ನಗು ತರಿಸುವ ಪ್ರಯತ್ನ ಮಾಡಿದ. ಅದು ನಿಜಾನೇ, ಆದರೆ ಅವ್ರಿಗೆ ಅರ್ಥ ಆಗ್ಬೇಕಲ್ಲ ಎಂದಳು. ಬಹುಶಃ ಒಂದಿನ ಕಳ್ಳ ಬಂದಾಗಲೇ ಅರ್ಥ ಆಗಬಹುದನ್ಸುತ್ತೆ ಎಂದನು. ಒಮ್ಮೆ ಬಂದ್ರೇನೆ ಚೆನ್ನಾಗಿರುತ್ತೆ, ಬೈತಾರಲ್ಲ ಅವ್ರ ಮನೇಲೇ ಕಳ್ತನ ಆಗ್ಬೇಕು ರೋಷದಿಂದ ಹೇಳಿದಳು. ಅವಳನ್ನೇ ನೋಡುತ್ತಿದ್ದವನಿಗೆ ಕೋಪದಲ್ಲಿ ಮುದ್ದು ಮುದ್ದಾಗಿ ಕಾಣುತ್ತಿದ್ದವಳ ಮೇಲೆ ಮಧುರ ಭಾವನೆಗಳ ಮಹಾಪೂರವೇ ಹರಿದಿತ್ತು.
ಹೈವೇಯಲ್ಲಿ ಟ್ರಕ್ ಒಂದರ ಹಿಂದೆ ಅಶ್ವಿನ್ ಕಾರ್ ಮೂವ್ ಆಗುತ್ತಿತ್ತು. ಮುಂದೆ ಟ್ರಾಫಿಕ್ ಇದ್ದುದರಿಂದ ಕಾರ್ ತುಂಬಾ ಸ್ಲೋ ಆಗಿ ಚಲಿಸುತ್ತಿತ್ತು. ಅನಗತ್ಯವಾಗಿ ಹಾರ್ನ್ ಬಾರಿಸದೆ ಅಶ್ವಿನ್ ಸ್ಟೀರಿಂಗ್ ಅನ್ನು ನಿಧಾನವಾಗಿ ತಿರುಗಿಸುತ್ತಲೇ ಇದ್ದನು. ಆ ಸಮಯದಲ್ಲಿ ಶೀತಲ್ ಕಣ್ಣುಗಳು ಅವನ ಕೈಯ ಮೇಲೆ ಹೋದವು. ಅಶ್ವಿನ್ ನೋಡಲು ತುಂಬಾ ಸುಂದರವಾಗಿದ್ದನು. ಅವನ ಡ್ರೆಸ್ ಸೆನ್ಸ್ ತುಂಬಾ ಫಾರ್ಮಲ್ ಆಗಿತ್ತು. ಅವನ ವ್ಯಕ್ತಿತ್ವ ಕೂಡ ಅಷ್ಟೇ ಆಕರ್ಷಕವಾಗಿತ್ತು. ಅವನು ಭಾವನಾ ಜೊತೆ ಕಾಣಿಸಿಕೊಂಡಾಗಲೆಲ್ಲ ಸೂಟಲ್ಲೇ ಇರುತ್ತಿದ್ದನು. ಆದರೆ ಶೀತಲ್ ಅವನನ್ನು ಭೇಟಿಯಾದಾಗಲೆಲ್ಲ ಅವನು ಯಾವಾಗಲೂ ಶರ್ಟ್ ಮತ್ತು ಜೀನ್ಸ್ನಲ್ಲಿ ಇರುತ್ತಿದ್ದ. ಶರ್ಟ್ ತೋಳುಗಳು ಮೊಣಕೈವರೆಗೆ ಮಡಿಚಿರುತ್ತಿದ್ದ. ಯಾವಾಗಲೂ ಅವನ ಕೈಯಲ್ಲಿ ವಾಚ್ ಇರುತ್ತಿತ್ತು. ಅದನ್ನು ನೋಡಿದರೆ ತಿಳಿಯುತ್ತಿತ್ತು ಅದು ತುಂಬಾ ಬೆಲೆ ಬಾಳುವಂತಹುದು ಎಂದು. ಮತ್ತೊಂದು ಕೈ ದೇವಸ್ಥಾನದಲ್ಲಿ ಸಿಗುವ ಪವಿತ್ರ ದಾರದಿಂದ ಅಲಂಕರಿಸಲ್ಪಟ್ಟಿತ್ತು. ಇದ್ದಕ್ಕಿದ್ದಂತೆ ಅಶ್ವಿನ್ಗೆ ಶೀತಲ್ ಕಣ್ಣುಗಳು ಅವನ ಮೇಲೆ ಇದ್ದಂತೆ ಭಾಸವಾಯಿತು. ಹಾಗನ್ನಿಸಿದ್ದೇ ತಡ ಅವನು ಶೀತಲ್ ಕಡೆಗೆ ನೋಡಿದನು. ಆದರೆ ಅಷ್ಟರಲ್ಲೇ ಎಚ್ಚೆತ್ತವಳು ತನ್ನ ನೋಟವನ್ನು ಮುಂದೆ ಕಾಣುತ್ತಿದ್ದ ರಸ್ತೆಯತ್ತ ತಿರುಗಿಸಿ ಸುಮ್ಮನೆ ಕುಳಿತು ಬಿಟ್ಟಳು. ಮುಗುಳು ನಕ್ಕ ಅಶ್ವಿನ್ ಕಾರಲ್ಲಿ ಪ್ಲೇ ಆಗುತ್ತಿದ್ದ ಮ್ಯೂಸಿಕ್ ಅನ್ನು ಗುನುಗುತ್ತಿದ್ದನು. ಅಂದ್ಹಾಗೆ ಮನೆಯಲ್ಲಿ ಯಾರ್ಯಾರಿದ್ದೀರಾ? ಅಶ್ವಿನ್ ಅವಳತ್ತ ನೋಡಿ ಕೇಳಿದ. ನಾನು, ಚಿಕ್ಕಪ್ಪ, ಚಿಕ್ಕಮ್ಮ, ಇಬ್ರು ಬ್ರದರ್ಸ್ ಎಂದಳು. ಅಪ್ಪ ಅಮ್ಮ ಎಂದನು. ಅವರಿಲ್ಲ, ಕೆಲವು ವರ್ಷಗಳಿಂದ ಎಂದವಳಿಗೆ ದುಃಖ ಉಮ್ಮಳಿಸಿ ಬಂದಿತ್ತು. ಮುಂದೆ ಮಾತನಾಡಲಾಗದೆ ಗಂಟಲು ಬಿಗಿದಂತೆ ಆಯಿತು. I am sorry, Ashwin ಬೇಸರದಿಂದ ಹೇಳಿದ. ಆದರೆ ಪ್ರತಿಯಾಗಿ ಶೀತಲ್ ಏನನ್ನೂ ಹೇಳಲಿಲ್ಲ. ಇಷ್ಟೊಂದು ಟ್ರಾಫಿಕ್ ಆಗುತ್ತೆ ಅಂದ್ಕೊಂಡಿರ್ಲಿಲ್ಲ ನಾನು, ಅಶ್ವಿನ್ ತನ್ನ ವಾಚಲ್ಲಿ ಟೈಮ್ ನೋಡುತ್ತಾ ಹೇಳಿದ. ಟ್ರಕ್ಸ್ ಎಲ್ಲ ಆಫ್ಟರ್ 6 ಬರೋದ್ರಿಂದ ಈ ಟೈಮಲ್ಲಿ ಇಲ್ಲಿ ಯಾವಾಗಲೂ ಟ್ರಾಫಿಕ್ ಇರುತ್ತೆ ಎಂದಳು ಶೀತಲ್. ಅಷ್ಟರಲ್ಲಿ ಅಶ್ವಿನ್ ಫೋನ್ ಮತ್ತೊಮ್ಮೆ ರಿಂಗಣಿಸಿತು. ತಕ್ಷಣ ಅಶ್ವಿನ್ ಮುಖಭಾವ ಪೂರ್ತಿ ಬದಲಾಯಿತು. ಫೋನನ್ನು ಕಿವಿಯ ಬಳಿಗೆ ಒಯ್ದನು. ಶೀತಲ್ ಕಣ್ಣುಗಳು ಮತ್ತೊಮ್ಮೆ ಅಶ್ವಿನ್ ಮೇಲೆ ಹರಿದಾಡಿದವು. ಈ ಬಾರಿ ಅವನು ತೊಟ್ಟಿದ್ದ ಶರ್ಟನ್ನು ಗಮನಿಸಿದ್ದಳು ಅವಳು. ಅವನು ಯಾವಾಗಲೂ ತಿಳಿ ಬಣ್ಣದ ಶರ್ಟ್ಗಳನ್ನು ಧರಿಸುತ್ತಿದ್ದನು. ಅವನು ಕಾರಿನಲ್ಲಿ ಕುಳಿತಾಗ ಕುತ್ತಿಗೆಯಿಂದ ಕೆಳಗಿರುತ್ತಿದ್ದ ಎರಡು ಬಟನ್ ಯಾವಾಗಲೂ ತೆರೆದಿರುತ್ತಿದ್ದವು.
ಶೀತಲ್ ದೀರ್ಘವಾದ ಉಸಿರನ್ನು ತೆಗೆದುಕೊಂಡು ಹೊರಗೆ ನೋಡುತ್ತಾ ಕುಳಿತಳು. ಅಶ್ವಿನ್, ಓಕೆ, ನಾನು ಬರ್ತಾ ಇದ್ದೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿ ಮತ್ತೆ ಅದೇ ಡ್ಯಾಶ್ ಬೋರ್ಡ್ ಮೇಲೆ ಫೋನ್ ಇಟ್ಟನು. ನಿಮಗೆ ಲೇಟ್ ಆಗ್ತಾ ಇರಬಹುದು, ನಾನು ಏನನ್ನೋ ಹೇಳಲು ಹೋದವಳನ್ನು ಅಶ್ವಿನ್ ವಿಚಿತ್ರವಾಗಿ ನೋಡಿದ. ಅದನ್ನು ನೋಡಿದ ಅವಳ ಮಾತುಗಳು ಅವಳ ಬಾಯಿಯಲ್ಲೇ ಭದ್ರವಾಗಿ ಉಳಿದು ಹೋದವು. ನಿಧಾನವಾಗಿ ಟ್ರಾಫಿಕ್ ಕಡಿಮೆಯಾಗುತ್ತಾ ಬಂದಿತ್ತು. ಅಶ್ವಿನ್ ಮತ್ತೊಮ್ಮೆ ಕಾರನ್ನು ಶೀತಲ್ ಮನೆಯ ಕಡೆಗೆ ತಿರುಗಿಸಿದನು. ಕಾರ್ ಅವಳ ಇಳಿಯಬೇಕಿದ್ದ ಸ್ಥಳಕ್ಕೆ ಬಂದು ನಿಂತಾಗ ಅವಳಿಗೆ ಸರಿಯಾಗಿ ಉಸಿರಾಡಲು ಸಾಧ್ಯವಾಯಿತು. ಸೀಟ್ ಬೆಲ್ಟ್ ತೆರೆದು ಕಾಲು ಕೆಳಗಿಳಿಸಿ ನಿಧಾನವಾಗಿ ಕಾರಿನಿಂದ ಇಳಿಯುತ್ತಿದ್ದಂತೆ ಅಶ್ವಿನ್ ಇಳಿದು ಬಂದು ಅವಳಿಗೆ ಇಳಿಯಲು ಸಹಾಯ ಮಾಡಿದನು. ಹೊರಬಂದ ಶೀತಲ್ ಡೋರ್ ಕ್ಲೋಸ್ ಮಾಡಲು ಮುಂದಾದಾಗ, ಶೀತಲ್ ದನಿಯಲ್ಲಿ ಜೇನು ಬೆರೆಸಿದಂತೆ ಕರೆದನು ಅಶ್ವಿನ್. ಹಾ ಎಂದಳು ಅಲ್ಲೇ ನಿಂತು ತಲೆ ಬಾಗಿಸಿ. ನೀನ್ ತುಂಬಾ ಸ್ಟ್ರಾಂಗ್ ಎಂದನು. ಅವನ ಮಾತನ್ನು ಕೇಳಿ ಶೀತಲ್ಗೆ ಏನು ಹೇಳಬೇಕೆಂದು ಹಾಗೂ ಅಶ್ವಿನ್ ಅವಳಿಗೆ ಏಕೆ ಹಾಗೆ ಹೇಳಿದನೆಂದು ಅರ್ಥವಾಗಲಿಲ್ಲ. ಅವಳು ಕೆಲವು ಕ್ಷಣ ಅವನ ಕಣ್ಣುಗಳನ್ನೇ ನೋಡಿದಳು. ತಕ್ಷಣ ಎಚ್ಚೆತ್ತವಳು ಮುಗುಳು ನಗೆಯೊಂದನ್ನು ಹೊರಸೂಸಿ ಡೋರ್ ಕ್ಲೋಸ್ ಮಾಡಿದಳು. ಆದರೆ ಅಶ್ವಿನ್ ನೋಟ ಅವಳಿಂದ ಅತ್ತಿತ್ತ ಕದಲಿರಲಿಲ್ಲ. ಶೀತಲ್ ಸ್ವಲ್ಪ ದೂರ ನಡೆದಿದ್ದಳು. ಅವಳ ನಾಯಿಗಳು ಅವಳನ್ನು ಸುತ್ತುವರೆದು ನಿಂತವು. ನೋಡಿ ನಕ್ಕ ಅಶ್ವಿನ್ ಮುಂದಕ್ಕೆ ಸಾಗಿದನು. ಶೀತಲ್ ಅಲ್ಲೇ ನಿಂತಿದ್ದಳು. ಈ ದಿನ ಅವಳು ಅಶ್ವಿನ್ ಕಣ್ಣುಗಳಲ್ಲಿ ಏನೋ ವಿಶೇಷವಾದ ಭಾವನೆಯನ್ನು ಕಂಡಿದ್ದಳು. ನಾನವ್ರ ಕಣ್ಣಲ್ಲಿ ಕಂಡದ್ದೇನು? ಮಧುರವಾದ ಭಾವನೆನಾ, ಮೃದು ಧೋರಣೆನಾ, ಅಥವಾ ಶೂನ್ಯತೆನಾ? ಮಡುಗಟ್ಟಿದ ಆ ಭಾವನೆ ಏನಿರಬಹುದು? ಇಲ್ಲಿವರೆಗೆ ಎಲ್ಲನೂ ಸರಿಯಾಗಿಯೇ ಇತ್ತು. ಆದರೆ ಇದ್ದಕ್ಕಿದ್ದಂತೆ ಒಂದು ಕ್ಷಣದಲ್ಲಿ ಅವನ ಕಣ್ಣುಗಳು ಯಾಕೆ ತೇವ ಆದವು? ನಾನು ಬಲಶಾಲಿ ಅಂದರೆ? ಇಲ್ಲ ಇಲ್ಲ, ಅವನು ಯಾಕೆ ನನ್ನ ಸ್ಟ್ರಾಂಗ್ ಅಂದ? ನಾನು ನನ್ನ ಭಾವನೆಗಳನ್ನ ಸುಲಭವಾಗಿ ಮರೆ ಮಾಡಬಲ್ಲೆ ಅಂತ ಹೇಳೋಕೆ ಪ್ರಯತ್ನ ಪಟ್ನ? ಛೀ, ಇಲ್ಲ. ಮತ್ತೆ ಅವನು ನನ್ನ ಫ್ಯಾಮಿಲಿ ಬಗ್ಗೆ ತಿಳಿದ ಹಾಗೆ ಹೇಳಿದ್ನ? ಹೋ ಇಲ್ಲ, ಪ್ಲೀಸ್ ನೋ, ಇದೆಲ್ಲ ನನ್ನ ತಪ್ಪು ಕಲ್ಪನೆ ಎಂದು ಮನದಲ್ಲೇ ಅಂದುಕೊಂಡವಳು ತನ್ನ ಮನೆಯತ್ತ ಹೆಜ್ಜೆ ಹಾಕಿದಳು.
ಶೀತು, ಚಿಕ್ಕಮ್ಮ ಕರೆದಾಗ ಶೀತಲ್ ತಕ್ಷಣ ಹಿಂತಿರುಗಿ ನೋಡುತ್ತಾ, ಹಾ ಚಿಕ್ಕಮ್ಮ ಎಂದಳು. ನೀನ್ಯಾಕೀಗ ನಿಧಾನವಾಗಿ ಹೆಜ್ಜೆ ಹಾಕ್ತಾ ಇದೀಯಾ? ಮನೆಗೆ ಬರೋಕಿಷ್ಟ ಇಲ್ವಾ ಎಂದು ಛೇಡಿಸಿದರು. ಶೀತಲ್ ನಗುತ್ತಾ, ನಾನ್ ಬರ್ತಾ ಇದ್ದೆ ಎಂದಳು. ಶೀತಲ್ ಬ್ಯಾಗ್ ಪಡೆದ ಸುಜಾತ ಅವಳ ಕೈ ಹಿಡಿದು ಬಾ ಎಂದು ಕರೆದೊಯ್ದರು. ಚಿಕ್ಕಮ್ಮ, ನಾನು ಹುಷಾರಾಗಿದ್ದೀನಿ ಈಗ ಬೇಸತ್ತಂತೆ ಹೇಳಿದಾಗ ನಕ್ಕ ಸುಜಾತ, ಹೌದು, ಆದರೂ ನೀನ್ ನನ್ನ ಕೈ ಹಿಡ್ಕೊಂಡು ನಡ್ಕೊಂಡು ಬಾ ಎಂದರು. ಇಬ್ಬರು ಒಟ್ಟಿಗೆ ಹೆಜ್ಜೆ ಹಾಕಿದರು. ಇವತ್ತು ನಿನ್ ದಿನ ಹೇಗಿತ್ತು? ಸುಜಾತ ಕೇಳಿದರು. ಹೋ ಗಾಡ್ ಚಿಕ್ಕಮ್ಮ, ಇವತ್ತಂತೂ ಆಫೀಸಲ್ಲಿ ಸಿಕ್ಕಾಪಟ್ಟೆ ನಿದ್ರೆ ಬರ್ತಾ ಇತ್ತು ಎಂದಳು. ನಾನು ನಿನಗೆ ಒಂದೇ ಪ್ಲೇಸಲ್ಲಿ ಜಾಸ್ತಿ ಹೊತ್ತು ಕುತ್ಕೋಬೇಡ ಅಂತ ಹೇಳಿದ್ದೆ ಅಲ್ವಾ ಎಂದರು. ಆದರೆ ತುಂಬ ಕೆಲಸ ಇತ್ತು ಚಿಕ್ಕಮ್ಮ, ಎದ್ದೊಳಕ್ಕೂ ಕೂಡ ಟೈಮ್ ಇರಲಿಲ್ಲ ನನಗೆ, ಮುಖ ಸಪ್ಪೆ ಮಾಡಿದಳು. ಇತ್ತ ಅಶ್ವಿನ್ ಕಾರಿನ ವೇಗವನ್ನು ನಿರಂತರವಾಗಿ ಹೆಚ್ಚಿಸುತ್ತಿದ್ದ. ಕಾರಣ ಅವನಿಗೆ ಮಾತ್ರ ತಿಳಿದಿತ್ತು. ಆಗಾಗ ಟೈಮ್ ನೋಡಿಕೊಳ್ಳುತ್ತಿದ್ದವನ ಮುಖ ಗಡುಸಾಗಿ ಬಿಗಿದುಕೊಂಡಿತ್ತು. ಮೀರುತ್ತಿದ್ದ ಟೈಮ್ ಅವನ ಸಹನೆಯನ್ನು ಪರೀಕ್ಷೆ ಮಾಡುವಂತೆ ಕಾಣುತ್ತಿತ್ತು. ಬಹುಶಃ ಈ ಟೈಮ್ಗೆ ಅವನು ಬೇರೆಲ್ಲೋ ರೀಚ್ ಆಗಬೇಕಿತ್ತು. ಆದರೆ ಮೊದಲ ಬಾರಿಗೆ ತನ್ನ ಟೈಮನ್ನು ಮೀರಿದ್ದ ಅವನು. ಸ್ವಲ್ಪ ಹೊತ್ತಿನಲ್ಲೇ ಅವನ ಕಾರು ಒಂದು ದೊಡ್ಡ ಬಂಗಲೆಯನ್ನು ಪ್ರವೇಶಿಸಿತು. ಕಾರನ್ನು ಪಾರ್ಕ್ ಮಾಡಿದವನು ಕುತ್ತಿಗೆಯ ಬಟನ್ಗಳನ್ನು ಕ್ಲೋಸ್ ಮಾಡಿಕೊಂಡು ಮಡಚಿದ್ದ ಶರ್ಟ್ನ ತೋಳುಗಳನ್ನು ಸರಿಪಡಿಸಿಕೊಂಡು ಹಿಂದೆ ಸೀಟಿನಲ್ಲಿ ಅನಾಥವಾಗಿ ಬಿದ್ದಿದ್ದ ತನ್ನ ಕೋಟನ್ನು ಎತ್ತಿಕೊಂಡು ಒಳಗೆ ನಡೆದನು. ಅವನು ಒಳಗೆ ಹೋದ ತಕ್ಷಣ ಒಂದು ದೊಡ್ಡ ಸಭಾಂಗಣದಲ್ಲಿ ಸುಮಂಗಲ ಅವರನ್ನು ಸೇರಿದಂತೆ ಅನೇಕ ಜನರು ಸೇರಿದ್ದರು. ಭಾವನಾ ಕೂಡ ಅಲ್ಲಿದ್ದಳು. ಅಶ್ವಿನ್ ಬಂದ ತಕ್ಷಣ ಅಲ್ಲಿ ಕುಳಿತಿದ್ದ ಇಬ್ಬರು ಮಹಿಳೆಯರು ಮತ್ತು ಮೂವರು ಪುರುಷರ ಪಾದಗಳನ್ನು ಮುಟ್ಟಿ ನಮಸ್ಕರಿಸಿ ಅವರ ಆಶೀರ್ವಾದ ಪಡೆದನು. ಅವರಲ್ಲಿ ಒಬ್ಬ ವ್ಯಕ್ತಿ ಅಶ್ವಿನ್ನ ಭುಜವನ್ನು ಹಿಡಿದು ಎತ್ತಿ, ನೀನು ನನ್ನ ಅಳಿಯ, ನನ್ನ ಆಶೀರ್ವಾದ ಸದಾ ನಿನ್ನೊಟ್ಟಿಗಿರುತ್ತೆ, ಪಾದ ಮುಟ್ಟೋದೆಲ್ಲ ಬೇಡ, ಅವನ ಬೆನ್ನು ದಡವಿದರು. ವಿಧೇಯನಾಗಿ ನಿಂತ ಅಶ್ವಿನ್ ಬರೀ ಮುಗುಳು ನಕ್ಕನಷ್ಟೆ. ಭಾವನಾ ತಂದೆ ಮತ್ತು ಅಶ್ವಿನ್ನ ಭಾವಿ ಮಾವ ಸಂಗಮ್ ಸಾರ್ವಭೌಮ ಅಶ್ವಿನ್ನನ್ನು ಕರೆದುಕೊಂಡು ಹೋಗಿ ಮಗಳ ಪಕ್ಕ ಕೂರಿಸಿದರು. ಎಲ್ಲರ ನಡುವೆ ಕುಳಿತಿದ್ದ ಪುರೋಹಿತರೊಬ್ಬರು ಎಲ್ಲರನ್ನೂ ಉದ್ದೇಶಿಸಿ, ಜನವರಿಲಿ ಒಳ್ಳೆ ಮುಹೂರ್ತ ಇದೆ, ಅದ್ರ ನಂತರ ಯಾವುದೇ ಒಳ್ಳೆ ಮುಹೂರ್ತ ಇಲ್ಲ ಎಂದು ಹೇಳಿದರು. ಓಕೆ, ತೊಂದರೆ ಇಲ್ಲ, ಜನವರಿಗೆ ಇಟ್ಕೊಳ್ಳೋಣ, ಇನ್ನೂ ಟೈಮ್ ತುಂಬ ಇದೆ, ನಮಗೆ ಶಾಪಿಂಗ್ ಎಲ್ಲ ತುಂಬ ಟೈಮ್ ಸಿಗುತ್ತೆ ಎಂದರು ಸಂಗಮ್ ಸಾರ್ವಭೌಮ.
ಅಶ್ವಿನ್ ತಂದೆ ವಂಶಿ ಚಕ್ರವರ್ತಿ, ಓಕೆ, ನಾನು ಇವತ್ತೇ ಹಾಲ್ ಬುಕ್ ಮಾಡ್ತೀನಿ, ಯಾಕಂದ್ರೆ ಮದುವೆ ಸೀಸನ್ ಸ್ಟಾರ್ಟ್ ಆಗ್ತಾ ಇದ್ದ ಹಾಗೆ ಎಲ್ಲ ಹಾಲ್ಗಳು ಬುಕ್ ಆಗೋಕೆ ಸ್ಟಾರ್ಟ್ ಆಗೋಗುತ್ತವೆ ಎಂದರು. ಮುಂದೆ ಕುಳಿತಿದ್ದ ಮಹಿಳೆಯರತ್ತ ನೋಡಿದ ಸಂಗಮ್ ಸಾರ್ವಭೌಮ, ಹೇ, ನೀವೆಲ್ಲರೂ ಯಾಕೆ ಕುಳಿತಿದ್ದೀರಿ? ಇಂಥ ಶುಭ ಸಮಾಚಾರ ನಡೀತಾ ಇದೆ ಇಲ್ಲಿ, ಎಲ್ರಿಗೂ ಏನಾದರೂ ಸಿಹಿ ಕೊಡಿ, ನಮ್ಮ ಮಕ್ಕಳು 4 ತಿಂಗಳ ನಂತರ ಮದುವೆಯಾಗ್ಲಿದ್ದಾರೆ ಹರ್ಷ ವ್ಯಕ್ತಪಡಿಸಿದರು. ಅವರ ಮಾತನ್ನು ಕೇಳಿದ ತಕ್ಷಣ ಮುಂದೆ ಇದ್ದ ಮಹಿಳೆ ಎದ್ದು ಎಲ್ಲರಿಗೂ ಸಿಹಿ ತಿಂಡಿಗಳನ್ನು ಹಂಚಲು ಪ್ರಾರಂಭಿಸಿದರು ಮತ್ತು ಸಂಗಮ್ ಸಾರ್ವಭೌಮ ಒಂದು ದೊಡ್ಡ ಸಿಹಿ ತುಂಡನ್ನು ಎತ್ತಿಕೊಂಡು ಅಶ್ವಿನ್ನ ಬಾಯಿಗೆ ಹಾಕಿದರು. ಎಲ್ಲರ ನಡುವೆ ಹಾಜರಿದ್ದ ಅಶ್ವಿನ್ ಮುಖ ಕೆಳಗೆ ಮಾಡಿ ಎರಡು ಕೈಗಳ ಬೆರಳುಗಳನ್ನು ಒಟ್ಟಿಗೆ ಕಟ್ಟಿ ಕುಳಿತಿದ್ದನು. ಯಾರನ್ನಾದರೂ ಮಾತನಾಡಿಸಿದಾಗ ತಕ್ಷಣ ಅವನ ಮುಖದಲ್ಲಿ ನಗು ಕಾಣಿಸಿಕೊಳ್ಳುತ್ತಿತ್ತು. ಆದರೆ ಅದು ಮತ್ತೆ ಮಾಯವಾಗುತ್ತಿತ್ತು. ಅವನ ಮುಂದೆ ಕುಳಿತಿದ್ದ ಅವನ ತಾಯಿ ಸುಮಂಗಲರಿಗೆ ಮಗನ ವರ್ತನೆ ವಿಚಿತ್ರವೆನಿಸಿತ್ತು. ಅಶ್ವಿನ್ ತನ್ನ ಬಟ್ಟೆಗಳನ್ನು ಮಡಚಿ ಕಪಾಟಿನಲ್ಲಿ ಇಡುತ್ತಿದ್ದಾಗ ಸುಮಂಗಲ ಅವನ ರೂಮಿಗೆ ಬಂದಿದ್ದರು. ಅದೆಲ್ಲ ನೀನ್ ಯಾಕೆ ಮಾಡ್ತಾ ಇದೀಯಾ? ಬಾ ಈ ಕಡೆ, ನಾನ್ ಮಾಡ್ತೀನಿ ಎಂದು ಹೇಳಿದರು. ಇಲ್ಲಮ್ಮ, ನೀವು ರೆಸ್ಟ್ ಮಾಡಿ, ನನ್ನ ಕೆಲಸ ನಾನು ಮಾಡ್ಕೊಳ್ತೀನಿ ಎಂದು ಹೇಳಿದನು. ಅಶ್ವಿನ್ ಕೈಯಲ್ಲಿದ್ದ ಶರ್ಟ್ ತೆಗೆದುಕೊಂಡವರು, ಬಾ ಇಲ್ಲಿ ಕುಳಿತುಕೋ, ನಾನು ನಿನ್ ಜೊತೆ ಮಾತಾಡಬೇಕು ಎಂದರು. ಅಮ್ಮನ ಮಾತನ್ನು ಕೇಳಿದವನು ಅವರ ಮುಂದೆ ಬಂದು ಹಾಸಿಗೆಯ ಮೇಲೆ ಕುಳಿತನು. ಅವನನ್ನು ಅಲ್ಲಿ ಕೂರಿಸಿ ಎದ್ದು ಹೋದ ಸುಮಂಗಲ ಅವನ ಕಪಾಟನ್ನು ತೆರೆದು ಎಲ್ಲ ವಸ್ತುಗಳನ್ನು ನೀಟಾಗಿ ಜೋಡಿಸಿ, ನೀವಿಬ್ರೂ ಎಲ್ಲಿಗಾದರೂ ಒಟ್ಟಿಗೆ ಹೋಗ್ತೀರಾ ಅಥವಾ ಇಲ್ವಾ ಎಂದರು. ಅಶ್ವಿನ್ ವಿಷಯವನ್ನು ಅರ್ಥ ಮಾಡಿಕೊಂಡನು. ಇಲ್ಲಿವರೆಗೂ ನಾವಿಬ್ರು ಕೇವಲ ಫ್ಲಾಟ್ಗೋಸ್ಕರ ಮಾತ್ರ ಒಟ್ಟಿಗೆ ಹೋಗಿದ್ದೀವಿ ಎಂದನು. ಸುಮಂಗಲ ಅಚ್ಚರಿಯಿಂದ ಅಷ್ಟೇನಾ ಎಂದರು. ಅಶ್ವಿನ್ ಹೌದು ಅಷ್ಟೆ ಎಂದ. ಸುಮಂಗಲ ಬೇಸರ ಬೆರೆತ ಅಚ್ಚರಿಯ ಮುಖ ಮಾಡಿ, ಇದು ಹೇಗೆ ಸಾಧ್ಯ ಅಶ್ವಿನ್? ನೀವಿಬ್ರು ನಿಮ್ಮ ರಿಲೇಶನ್ಶಿಪ್ಗೆ ಟೈಮ್ ಕೊಡಬೇಕು. ನಾನು ಇವತ್ತು ನೋಡಿದೆ, ನೀವಿಬ್ರು ಒಬ್ರನ್ನೊಬ್ರು ಸರಿಯಾಗಿ ನೋಡ್ಕೊಳ್ಳೋದೇ ಇಲ್ಲ. ಹೀಗಿದ್ರೆ ನಿಮ್ಮ ಫ್ಯೂಚರ್ ತುಂಬ ಕಷ್ಟ ಆಗುತ್ತೆ ಮಗ. ನಿಮ್ಮ ಬಾಂಡಿಂಗ್ ಎಷ್ಟು ಸ್ಟ್ರಾಂಗ್ ಆಗುತ್ತೋ ನಿಮ್ಮ ರಿಲೇಶನ್ಶಿಪ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ ಎಂದರು. ಅಶ್ವಿನ್ ಮೌನವಾಗಿದ್ದ. ಸುಮಂಗಲ ತಾವೇ ಮಾತನ್ನು ಮುಂದುವರಿಸಿದರು. ಏನಾದರೂ ಪ್ರಾಬ್ಲಮ್ ಇದೆಯಾ? ಮಗನ ಭುಜದ ಮೇಲೆ ಕೈಯಿಟ್ಟು ಅಕ್ಕರೆಯಿಂದ ಕೇಳಿದರು. ಅಶ್ವಿನ್, ನಾನು ಹೇಳಿದ್ರೆ ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಎಂದ ಅಮ್ಮನತ್ತ ನೋಡಿ. ಸುಮಂಗಲ, ಮದುವೆ ಆಗಲ್ಲ ಅನ್ನೋದನ್ನ ಬಿಟ್ಟು ಬೇರೆ ಏನಾದರೂ ಹೇಳು ಎಂದರು. ನೋವಿನ ನಗುನಕ್ಕ ಅಶ್ವಿನ್ ಮುಂದೆ ಏನನ್ನೂ ಹೇಳಲಿಲ್ಲ.
ನೋಡು ಮಗನೇ, ನಿನ್ನಜ್ಜ ನಿಮ್ಮಿಬ್ರು ಮದುವೆ ವಿಷಯನ ಈಗಾಗಲೇ ಅನೌನ್ಸ್ ಮಾಡಿ ಆಗಿದೆ. ಮತ್ತೆ ಈ ವಿಷಯ ಇಡೀ ಸೊಸೈಟಿಗೆ, ನಮ್ಮ ಜಾತಿ ಮತ್ತೆ ಸಮುದಾಯಕ್ಕೆಲ್ಲ ತಲುಪಿದೆ. ಈಗ ನಾವು ನಿರಾಕರಿಸಿದ್ರೆ ನಿಮ್ಮ ತಂದೆ ಮತ್ತು ಅಜ್ಜ ಇಬ್ಬರ ಹೆಸರಿಗೂ ಕಳಂಕ ಬರುತ್ತೆ, ಮತ್ತೆ ಭಾವನಾ ಹೆಸರಿಗೂ ಕೂಡ. ಇಷ್ಟೊಂದು ಮುಂದುವರೆದ ನಂತರ ಸಂಬಂಧ ಮುರಿದು ಬಿದ್ದರೆ ಸೊಸೈಟಿ ಹುಡುಗಿನ ಮಾತ್ರ ದೂಷಣೆ ಮಾಡುತ್ತೆ. ಕಾಲ ಕಳೆದಂತೆ ಎಲ್ಲನೂ ಸರಿ ಹೋಗುತ್ತೆ. ನೀನು ಹೊಂದ್ಕೊಳ್ತೀಯ, ಅವಳು ಕೂಡ. ಪರಿಸ್ಥಿತಿಯನ್ನು ವಿವರಿಸಿ ಮಗನಿಗೆ ಸಮಾಧಾನಿಸುವ ಯತ್ನ ನಡೆಸಿದರು. ಅಪ್ಪ ಮತ್ತು ನೀವು ಇಲ್ಲಿವರೆಗೆ ಅದೇ ರೀತಿ ಹೊಂದಾಣಿಕೆ ಜೀವನ ನಡೆಸ್ತಾ ಇದ್ದೀರಿ ಅಲ್ವಾ ಅಮ್ಮ? ಅಮ್ಮನ ತಲೆ ನೋಟ ನೆಟ್ಟು ಕೇಳಿದ. ಸುಮಂಗಲ ಕೋಪದಿಂದ ಅಶ್ವಿನ್ ಎಂದ ತಕ್ಷಣ ಅಶ್ವಿನ್ ತಲೆಬಾಗಿ ಸಾರಿ ಎಂದ. ಸುಮಂಗಲ ಮುಂದುವರೆದು, ನೋಡು, ನಮ್ದು ಸಣ್ಣ ಕುಟುಂಬ ಅಲ್ಲ, ಸಮಾಜ ನಮ್ಮಿಂದ ತುಂಬಾ ಕಲೀತಾ ಇದೆ. ಹಾಗಿರುವಾಗ ನಾವು ನಮ್ಮ ಕೆಲವೊಂದು ಆಸೆ ಕನಸುಗಳನ್ನ ಸ್ಯಾಕ್ರಿಫೈಸ್ ಮಾಡಬೇಕಾಗುತ್ತೆ ಎಂದರು. ಅಶ್ವಿನ್, ನೀವು ಸಂತೋಷವಾಗಿರೋಕೆ ಸಾಧ್ಯವಾಗದ ಆ ಸಮಾಜದಿಂದ ನಿಮ್ಗೇನ್ ಪ್ರಯೋಜನ ಅಮ್ಮ? ಸೋತಂತೆ ಕೇಳಿದನು. ಯಾರು ಹೇಳಿದ್ದು ನಾನು ಸಂತೋಷವಾಗಿಲ್ಲ ಅಂತ? ಇವತ್ತು ಎಲ್ಲರೂ ನಿಮ್ಮ ತಂದೆ ಮತ್ತೆ ಅಜ್ಜನನ್ನ ತುಂಬಾ ಗೌರವ ಕೊಟ್ಟು ಮಾತಾಡಿಸ್ತಾರೆ. ಎಲ್ರಿಗೂ ನಿನ್ ಬಗ್ಗೆ ತಿಳಿದಿದೆ. ಇವತ್ತು ನಾನು ಮತ್ತು ನಿಮ್ಮ ತಂದೆ ಇಬ್ರು ಒಟ್ಟಿಗೆ ಸಂತೋಷವಾಗಿದ್ದೀವಿ ಎಂದರು ಸುಮಂಗಲ. ಹೌದು, ಬಹುಶಃ ಅದಕ್ಕಾಗಿ ಅನ್ಸುತ್ತೆ ನನಗೆ ಒಡ ಹುಟ್ಟಿದೋರಿಲ್ಲ. ಈ ಸಮಾಜಕ್ಕೆ ಉತ್ತರ ನೀಡೋಕೆ ಒಂದು ಮಗು ಸಾಕಾಗಿತ್ತು ಅಲ್ವಾ ಅಮ್ಮ? ನೀವು ಯಾವ ಸಮಾಜಕ್ಕಾಗಿ ಮದುವೆಯಾದ್ರೋ ಅದೇ ಸಮಾಜಕ್ಕಾಗಿ ನಾನು ಹುಟ್ಟಿದ್ದೀನಿ. ಮತ್ತೆ ಇಂದು ನನ್ನ ಜೀವನದ ನಿರ್ಧಾರಗಳನ್ನ ಅದೇ ಸಮಾಜಕ್ಕಾಗಿ ನೀವು ತಗೊಳ್ತಾ ಇದ್ದೀರಿ. ಸಹನೆ ಕಳೆದುಕೊಂಡಿದ್ದ. ಕಪಾಟನ್ನು ಮುಚ್ಚಿ ಅಶ್ವಿನ್ನ ಮುಂದೆ ಕುಳಿತ ಸುಮಂಗಲ, ಏನಾಯ್ತು ನಿನ್ಗೆ? ನೀನ್ ಯಾವತ್ತೂ ಈ ರೀತಿ ಮಾತಾಡಿರ್ಲಿಲ್ಲ ನೊಂದಂತೆ ಕೇಳಿದರು. ಅಶ್ವಿನ್ ಮೌನವಾಗಿ ಕುಳಿತಾಗ ಸುಮಂಗಲ ಅವನ ಮುಖವನ್ನು ತನ್ನತ್ತ ತಿರುಗಿಸಿಕೊಂಡು ತಮ್ಮ ಬೊಗಸೆಯಲ್ಲಿ ಹಿಡಿದವರು, ಏನಾದರೂ ಪ್ರಾಬ್ಲಮ್ ಇದೆಯೇನೋ ಎಂದು ಕೇಳಿದರು. ಅಶ್ವಿನ್ ತನ್ನ ಮುಖವನ್ನು ಇನ್ನೊಂದು ಬದಿಗೆ ತಿರುಗಿಸಿ, ಇಲ್ಲ, ಏನೂ ಪ್ರಾಬ್ಲಮ್ ಇಲ್ಲ, ನೀವು ಹೋಗಿ ಮಲ್ಗಿ, ನಾನು ಬೆಳಿಗ್ಗೆ ಬೇಗ ಎದ್ದು ಆ ದನದ ಕೊಟ್ಟಿಗೆಗೆ ಹೊರಡಬೇಕು ಎಂದ. ಅಶ್ವಿನ್ನ ಮನಸ್ಸಿನಲ್ಲಿ ಏನಿದೆ ಎಂದು ಸುಮಂಗಲ ಸ್ವತಃ ಅರ್ಥ ಮಾಡಿಕೊಂಡಿದ್ದರಿಂದ ಏನನ್ನೂ ಹೇಳಲು ಇಷ್ಟಪಡಲಿಲ್ಲ. ಸುಮಂಗಲ ರೂಮಿನಿಂದ ಹೊರ ನಡೆದ ತಕ್ಷಣ ಅಶ್ವಿನ್ ಸ್ವಲ್ಪ ಹೊತ್ತು ಬಾಲ್ಕನಿಯಲ್ಲಿ ಬಂದು ನಿಂತನು. ಬೇಡವೆಂದರೂ ಅವನ ಮನ ಏಕೋ ಶೀತಲ್ನನ್ನು ದೂಷಿಸುತ್ತಿತ್ತು. ಏಕೆಂದರೆ ಶೀತಲ್ ಅವನಿಂದ ದೂರವಿರಲು ತನ್ನ ಕೈಲಾದಷ್ಟು ಪ್ರಯತ್ನಿಸುತ್ತಿದ್ದಳು. ಆದರೆ ಅವಳಿಗೆ ಇಷ್ಟವಿಲ್ಲದಿದ್ದರೂ ಅಶ್ವಿನ್ ಅವಳ ಕಡೆಗೆ ಚಲಿಸುತ್ತಿದ್ದ ಅವನ ಮನವನ್ನು ತಡೆಯಲು ಹೋಗಿರಲಿಲ್ಲ.
ಆ ದಿನದಿಂದ ಒಂದು ವಾರ ಕಳೆದಿತ್ತು. ಶೀತಲ್ ಮತ್ತು ಅಶ್ವಿನ್ ಇಬ್ಬರೂ ಮಾತನಾಡಿರಲಿಲ್ಲ ಮತ್ತು ಭೇಟಿ ಸಹ ಆಗಿರಲಿಲ್ಲ. ಈ ನಡುವೆ ಭಾವನಾ ಶೀತಲ್ ಆಫೀಸಿಗೆ ಬಂದಿದ್ದಳು. ಆದರೆ ಅಶ್ವಿನ್ ಅವಳೊಟ್ಟಿಗೆ ಬಂದಿರಲಿಲ್ಲ. ಭಾವನಾ ಇಲ್ಲಿಗೆ ಬರುವ ಮೊದಲು ಅಶ್ವಿನ್ಗೆ ಫೋನ್ ಮಾಡಿ ಕೇಳಿದ್ದಳು. ಆದರೆ ಅವನು ನಿರಾಕರಿಸಿದ್ದ. ಈ ವಿಷಯ ತಿಳಿದ ಶೀತಲ್ ಸುಮ್ಮನೆ ನಕ್ಕಳಷ್ಟೆ. ಆ ದಿನ ಅಶ್ವಿನ್ ಆಡಿದ್ದ ಮಾತಿನ ಅರ್ಥವನ್ನು ಶೀತಲ್ ಅರ್ಥ ಮಾಡಿಕೊಂಡಿದ್ದಳು. ಏಕೆಂದರೆ ಬಹುಶಃ ಶೀತಲ್ ತನ್ನ ಭಾವನೆಗಳನ್ನು ನಿಯಂತ್ರಿಸುವಲ್ಲಿ ಯಶಸ್ವಿಯಾಗಿದ್ದಳು. ಆದರೆ ಅಶ್ವಿನ್ ಬಯಸಿದ್ದರೂ ಸಹ ಹಾಗೆ ಮಾಡಲು ಅವನಿಂದ ಸಾಧ್ಯವಾಗಿರಲಿಲ್ಲ. ಅವನು ಬರದಿದ್ದಾಗ ಎಲ್ಲೋ ಶೀತಲ್ಗೆ ವಿಷಯ ಮುಂದೆ ಹೋಗದಿರುವುದು ಒಳ್ಳೆಯದು ಎಂದು ಅನಿಸಿತ್ತು. ಇಬ್ಬರು ಸಮಯಕ್ಕೆ ತಕ್ಕಂತೆ ತಮ್ಮನ್ನು ತಾವು ನಿಯಂತ್ರಿಸಿಕೊಳ್ಳುತ್ತಿದ್ದರು. ಹೀಗೆ 10 ದಿನಗಳು ಕಳೆದವು. ಇಂದು ಶುಭ ದಿನವಾಗಿತ್ತು. ಆದ್ದರಿಂದ ಕ್ಲೈಂಟ್ಗಳು ಒಬ್ಬರ ನಂತರ ಒಬ್ಬರಂತೆ ಆಫೀಸಿಗೆ ಬರುತ್ತಿದ್ದರು. ಕೆಲವರು ತಮ್ಮ ಮೊದಲ ಚೆಕ್ ನೀಡಲು ಬರುತ್ತಿದ್ದರೆ, ಇನ್ನೂ ಕೆಲವರು ತಮ್ಮ ಫ್ಲ್ಯಾಟನ್ನು ಖರೀದಿಸಲು ಬರುತ್ತಿದ್ದರು. ಮಧ್ಯಾಹ್ನ 2 ಗಂಟೆಯಾಗಿತ್ತು. ಶೀತಲ್ ತುಂಬ ಬ್ಯುಸಿಯಾಗಿದ್ದಳು. ಅವಳಿಗೆ ಊಟ ಮಾಡಲು ಸಹ ಸಮಯವಿರಲಿಲ್ಲ. ಕ್ಲೈಂಟ್ಗಳು ಒಳಗೆ ಬರುತ್ತಲೇ ಇದ್ದರು. ಶೀತಲ್ ತನ್ನ ಕ್ಲೈಂಟ್ ಒಬ್ಬರಿಗೆ ಅಪಾರ್ಟ್ಮೆಂಟ್ ಬಗ್ಗೆ ಹೇಳುತ್ತಿದ್ದಾಗ ಸುಂದರವಾದ ಪವಿತ್ರ ದಾರವನ್ನು ಕಟ್ಟಿದ್ದ ಪರಿಚಿತ ಕೈಯೊಂದು ಬಾಗಿಲು ತೆರೆದಾಗ ಭಾವನಾ ಒಳಗೆ ಬಂದಳು. ಬಾಗಿಲನ್ನು ಹಿಡಿದಿದ್ದ ವ್ಯಕ್ತಿ ಒಳಗೆ ಬಂದಾಗ ತನ್ನ ಕೆಲಸವನ್ನು ಹಾಗೆಯೇ ಮುನ್ನಡೆಸುತ್ತಾ ಶೀತಲ್ ಅವರಿಬ್ಬರನ್ನು ನೋಡಿ ಸ್ವಲ್ಪ ಮುಗುಳ್ನಕ್ಕು ಕುರ್ಚಿಯ ಕಡೆಗೆ ಕೈ ತೋರಿಸಿದಳು. ಭಾವನಾ ಮೊದಲು ಕುಳಿತು ನಂತರ ಅವಳ ಪಕ್ಕದಲ್ಲಿ ಅಶ್ವಿನ್ ಕುಳಿತನು. ಇದ್ದಕ್ಕಿದ್ದಂತೆ ಶೀತಲ್ ಕಣ್ಣಲ್ಲಿ ಏನೋ ಬಿದ್ದ ಹಾಗೆ ಅನಿಸಿ ಅವಳು ತನ್ನ ಕೈಯಿಂದ ಕಣ್ಣುಗಳನ್ನು ಒಸಕಿಕೊಳ್ಳುತ್ತಾ ಮುಚ್ಚಿಕೊಂಡಳು. ಅವಳು ಹೀಗೆ ಮಾಡುವುದನ್ನು ನೋಡಿ ಅಶ್ವಿನ್ ಆಳವಾದ ಉಸಿರನ್ನು ತೆಗೆದುಕೊಂಡು ಇನ್ನೊಂದು ದಿಕ್ಕಿನತ್ತ ನೋಡಲು ಶುರು ಮಾಡಿದನು. 15 ದಿನಗಳ ಬಳಿಕ ಇಬ್ಬರು ಮುಖಾಮುಖಿಯಾಗಿ ಭೇಟಿಯಾಗಿದ್ದರು. ಆದರೆ ಒಬ್ಬರ ಮುಖವನ್ನು ಒಬ್ಬರು ಎದುರಿಸಲಾಗದೆ ಸೋತಿದ್ದರು. ಪ್ರತಿಯೊಂದು ಪ್ರೀತಿಗೂ ಅಭಿವ್ಯಕ್ತಿ ಬೇಕಾಗಿಲ್ಲ, ಪದಗಳು ಬೇಕು. ಭಾವನೆಗಳಿಗೂ ಅರ್ಥ ಇರುತ್ತೆ. ಅದಕ್ಕಾಗಿಯೇ ಪ್ರೀತಿ ಬಗ್ಗೆ ಬರೆದ ಕಾವ್ಯ ಕೂಡ ಅವುಗಳಿಲ್ಲದೆ ಅಪೂರ್ಣ ಅನ್ಸುತ್ತೆ.
ಮುಂದೆ ಕುಳಿತಿದ್ದ ಕ್ಲೈಂಟ್ಗೆ ಶೀತಲ್ ಮಾತುಗಳನ್ನು ಕೇಳಿ ಅಚ್ಚರಿಯಾಗಿತ್ತು. ಅರ್ಧ ಗಂಟೆಗೂ ಮೀರಿ ಅವಳು ಮಾತನಾಡುತ್ತಿದ್ದಳು. ಆದರೆ ಅವಳ ಮುಖದಲ್ಲಿ ಕೋಪವಾಗಲಿ ಅಸಹನೆಯಾಗಲಿ ಕಂಡಿರಲಿಲ್ಲ. ತಾನೂ ವಿವರಿಸುತ್ತಾ ಜೊತೆಗೆ ಕ್ಲೈಂಟ್ಗಳು ಕೇಳುವ ಪ್ರಶ್ನೆಗಳಿಗೂ ನಗು ನಗುತ್ತಲೇ ಉತ್ತರಿಸುತ್ತಿದ್ದಳು. ಮೇಡಮ್, ದಯವಿಟ್ಟು ಸ್ವಲ್ಪ ನೀರು ಕುಡೀರಿ, ನೀವು ತುಂಬ ಟೈಮಿಂದ ಕಂಟಿನ್ಯೂಸ್ ಆಗಿ ಮಾತಾಡ್ತಾ ಇದ್ದೀರಿ ಎಂದರು ಅವಳ ಮುಂದೆ ಕುಳಿತಿದ್ದ ಆ ವ್ಯಕ್ತಿ. ಶೀತಲ್ ಮುಗುಳ್ನಗುತ್ತಾ ಗ್ಲಾಸನ್ನು ತುಟಿಗಳ ಬಳಿ ಇಟ್ಟುಕೊಂಡು ಘಟಘಟನೆ ಲೋಟ ಖಾಲಿ ಮಾಡಿ ಇಟ್ಟು, ಕೆಲಸ ಅಂದರೆ ಹಾಗೇನೆ ಸರ್ ಎಂದಳು. ಅಷ್ಟರಲ್ಲಿ ಪ್ಯೂನ್ ಎಲ್ಲರಿಗೂ ಚಹಾ ತಂದರು. ಶೀತಲ್ ತನ್ನ ಮುಂದೆ ಇದ್ದ ಕ್ಲೈಂಟ್ಗೆ ಇನ್ನೂ ವಿವರಿಸುತ್ತಲೇ ಇದ್ದಳು. ಭಾವನಾ ಅವಳತ್ತ ತಿರುಗಿ, ಇನ್ನೂ ಟೈಮ್ ಆಗುತ್ತಾ ಎಂದು ಬೇಸರದ ಮುಖ ಮಾಡಿದಳು. ನಕ್ಕ ಶೀತಲ್, ಓನ್ಲಿ 10 minutes ಎಂದಳು. ಈಗಲೂ ಸಹ ಅಶ್ವಿನ್ ಮತ್ತೆ ಶೀತಲ್ ಕಡೆಗೆ ನೋಡಲಿಲ್ಲ. ಶೀತಲ್ ಕೂಡ ಅತ್ತ ಗಮನ ಕೊಡದೆ ತನ್ನ ಕೆಲಸವನ್ನು ಮುಂದುವರೆಸಿದಳು. ಆಗ ಮುಂದೆ ಕುಳಿತಿದ್ದ ಕ್ಲೈಂಟ್, ನಾನೊಮ್ಮೆ ಸೈಟ್ ವಿಸಿಟ್ ವ್ಯವಸ್ಥೆ ಮಾಡ್ತೀನಿ ಎಂದರು. ಶೀತಲ್ ಎದ್ದು, ಓಕೆ ಸರ್, ನಾನು ಯಾರನ್ನಾದರೂ ಕಳಿಸ್ತೀನಿ ಎಂದು ಹೇಳಿ ಹೊರಗೆ ಹೋದಳು. ಅವಳು ಎದ್ದು ಹೋದಾಗ ಅಶ್ವಿನ್ ಕಣ್ಣುಗಳು ಪ್ಲಾಸ್ಟರ್ ಹಾಕದ ಅವಳ ಕಾಲಿನ ಮೇಲೆ ಬಿದ್ದವು. ವಿಷ್ಣು ಶೀತಲ್ ಜೊತೆ ಒಳಗೆ ಬಂದಳು. ಅವಳು ಅವರಿಗೆ ಏನೋ ವಿವರಿಸುತ್ತಿದ್ದಾಗ ಒಬ್ಬ ಹುಡುಗ ಒಳಗೆ ಬಂದು, ಗುಡ್ ಆಫ್ಟರ್ನೂನ್ ಶೀತಲ್ ಮೇಡಮ್ ಎಂದನು. ಅವನತ್ತ ನೋಡಿದ ಶೀತಲ್ ಸ್ವಲ್ಪ ಮುಗುಳ್ನಕ್ಕು, ಗುಡ್ ಆಫ್ಟರ್ನೂನ್ ಆಶೀಶ್ ಎಂದಳು. ಆಶೀಶ್ ಅವಳ ಬಳಿಗೆ ಬಂದವನು, ಸರ್ ನೀವಿನ್ನೂ ಊಟ ಮಾಡಿಲ್ಲ ಅಂತ ಹೇಳ್ತಿದ್ರು, ನೀವು ಹೋಗಿ ಊಟ ಮಾಡಿ, ನಾನಿದನ್ನೆಲ್ಲ ಮ್ಯಾನೇಜ್ ಮಾಡ್ತೀನಿ ಎಂದು ಹೇಳಿ ನಕ್ಕನು. ಶೀತಲ್ ಮತ್ತೆ ಮುಗುಳ್ನಕ್ಕು, ಇಲ್ಲ, ನಾನು ಆಮೇಲೆ ಮಾಡ್ತೀನಿ, ನೀವು ನಿಮ್ಮ ಕ್ಲೈಂಟ್ಗಳನ್ನ ನೋಡ್ಕೊಳ್ಳಿ ಎಂದು ನಿರಾಕರಿಸಿದಳು. ಆಶೀಶ್ ಮತ್ತೆ ಮುಗುಳ್ನಕ್ಕು, don't worry, ನಿಮ್ಮ ಕ್ಲೈಂಟ್ಗಳು ನಿಮ್ಮವರಾಗೇ ಇರ್ತಾರೆ ಎಂದ. ಅವನ ಮಾತಿಗೆ ನಕ್ಕಳು ಶೀತಲ್. ಅವರಿಬ್ಬರ ನಿರಂತರ ಮಾತುಕತೆಯಿಂದಾಗಿ ಅಶ್ವಿನ್ನ ಕಣ್ಣುಗಳು ಆಶೀಶ್ನಿಂದ ದೂರ ಸರಿಯಲಿಲ್ಲ. ಅವನು ಶೀತಳನ್ನು ನೋಡುತ್ತಿದ್ದ, ನಗುತ್ತಾ ಅವಳೊಂದಿಗೆ ಮಾತನಾಡುತ್ತಿದ್ದ. ಯಾಕೋ ಅಶ್ವಿನ್ ಒಳಗೊಳಗೆ ಉರಿದು ಹೋಗುತ್ತಿದ್ದ. ಅಲ್ಲಿ ಕೂರಲಾಗದೆ ಎದ್ದು ನಿಂತವನು ಫೋನ್ನಲ್ಲಿದ್ದ ಭಾವನಾಗೆ, ಮುಗಿದ ಮೇಲೆ ನನಗೆ ಕಾಲ್ ಮಾಡು, ನಾನು ಹೊರಗಿರ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು. ಭಾವನಾ ಒಮ್ಮೆ ಅಶ್ವಿನ್ನತ್ತ ನೋಡಿದವಳು ಮತ್ತೆ ಫೋನಿನಲ್ಲಿ ಮುಳುಗಿ ಹೋದಳು. ಆದರೆ ಶೀತಲ್ಗೆ ಏನೋ ವಿಚಿತ್ರವೆನಿಸಿತು. ನಂತರ ಅವಳ ಗಮನ ಆಶೀಶ್ ತನ್ನ ಕೈಯಿಂದ ಫೈಲ್ ತೆಗೆದುಕೊಳ್ಳುವುದರ ಕಡೆಗೆ ಹೋಯಿತು.
ಶೀತಲ್, ವಿಷ್ಣು, ನೀನು ಸರ್ ಅವ್ರನ್ನ ಆ ಸ್ಥಳಕ್ಕೆ ಕರ್ಕೊಂಡು ಹೋಗಿರು, ನಾನು ಬರ್ತೀನಿ ಎಂದು ಹೇಳಿ ಅವಳು ಕ್ಯಾಬಿನ್ನಿಂದ ಹೊರ ನಡೆದಳು. ಅವಳು ಹೊರಗೆ ಬಂದ ಕೂಡಲೇ ಶೀತಳ್ಳ ಕಣ್ಣುಗಳು ಅಶ್ವಿನ್ನನ್ನು ಹುಡುಕಲು ಪ್ರಾರಂಭಿಸಿದವು. ಅವನು ಹೊರಗೆ ಹೂವು ಗಿಡಗಳಿಂದ ತುಂಬಿದ್ದ ಬಾಲ್ಕನಿಯಲ್ಲಿ ನಿಂತಿದ್ದ. ಒಂದು ಕ್ಷಣ ಶೀತಲ್ ಅಲ್ಲಿಗೆ ಹೋಗಬಾರದೆಂದು ಯೋಚಿಸಿದಳು. ಆದರೆ ಮರುಕ್ಷಣವೇ ಅವಳ ಹೆಜ್ಜೆಗಳು ಅವನ ಕಡೆಗೆ ಚಲಿಸುತ್ತಿದ್ದವು. ಅಶ್ವಿನ್ ಎದುರಿನ ದೊಡ್ಡ ಗಾಜಿನಿಂದ ಹಾದು ಹೋಗುವ ವಾಹನಗಳನ್ನು ನೋಡುತ್ತಿದ್ದನು. ಅವನ ಎರಡೂ ಕೈಗಳು ಅವನ ಪ್ಯಾಂಟ್ ಜೇಬಿನಲ್ಲಿದ್ದವು. ಆದ್ದರಿಂದ ಅವನು ಕೋಪಗೊಂಡಿದ್ದಾನೆಯೇ ಅಥವಾ ಯಾವುದೋ ಆಲೋಚನೆಯಲ್ಲಿ ಮುಳುಗಿದ್ದಾನೆಯೇ ಎಂದು ಊಹಿಸುವುದು ಸ್ವಲ್ಪ ಕಷ್ಟವಾಗಿತ್ತು. ಶೀತಲ್ ಅವನ ಹಿಂದೆ ನಿಂತು, ನೀವ್ಯಾಕೆ ಹೊರಗೆ ಬಂದ್ರಿ ಎಂದು ಕೇಳಿದಳು. ಅಶ್ವಿನ್ ತನ್ನ ಭಾವನೆಗಳನ್ನು ತೋರಗೊಡದೆ, ನನಗೆ ಒಳಗೆ ಉಸಿರುಗಟ್ಟದ ಹಾಗೆ ಅನುಭವ ಆಗ್ತಾ ಇತ್ತು ಎಂದನು. ಅಶ್ವಿನ್ ಹಾಗೆ ಹೇಳಿದಾಗ ಶೀತಲ್ ಮತ್ತೊಮ್ಮೆ ಮೂಕಳಾದಳು. ಅಶ್ವಿನ್ ದೀರ್ಘವಾದ ಉಸಿರನ್ನು ಹೊರಚೆಲ್ಲಿದ. ನಿಮಗೂ ಹಾಗೆ ಅನ್ನಿಸ್ತಾ? ನನಗೆ ತುಂಬಾ ಸಾರಿ ಅನ್ಸಿದೆ ಎಂದು ಮುಗುಳು ನಕ್ಕಳು. ಯಾವಾಗ? ಅಶ್ವಿನ್ ಮುಂದೆ ಏನನ್ನೂ ಹೇಳಲಾಗಲಿಲ್ಲ. ಆದರೆ ಶೀತಲ್ ಇನ್ನೂ ಏನೋ ಹೇಳಲು ಅವನನ್ನೇ ನೋಡುತ್ತಲೇ ಕೈಕಟ್ಟಿ ನಿಂತಿದ್ದಳು.
ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.